ನಾನು ನಿಮ್ಗೀಗ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ಹಾಲು ಅಂದರೆ ಏನು? ಹಾಲು ಅಂತ ಅಂದರೆ ಆರೋಗ್ಯವಂತ ಹಸುವಿನ ಕೆಚ್ಚಲಿನಲ್ಲಿ ದ್ರವಿಸಲ್ಪಡುವ ಒಂದು ಪೌಷ್ಟಿಕವಾದ ಒಂದು ಆಹಾರ ಪದಾರ್ಥ. ಏನಕ್ಕೆ ಹಾಲನ್ನು ಸಂಪೂರ್ಣ ಆಹಾರ ಅಂತ ಹೇಳಿ ಕರಿತೀವಿ, ಹಾಲನ್ನು ಅಮೃತಕ್ಕೆ ಸಮಾನ ಅಂತ ಹೇಳ್ತೀವಿ ಅಂದರೆ, ಹಾಲಿನಲ್ಲಿ ಎಲ್ಲ ಥರದ ಪೋಷಕಾಂಶಗಳಿರುತ್ತೆ. ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ವೈಟಮಿನ್ಸ್ ಇರುತ್ತೆ. ವೈಟಮಿನ್ಸಲ್ಲಿ ಹಲವಾರು ವೈಟಮಿನ್ಗಳಿದೆ. Vitamin A, vitamin D, vitamin E, vitamin K, vitamin B12, vitamin B6, iodine, selenium, pantothenic acid, cerebroside content, amino acids, ಹೀಗೆ ಹಾಲಿನಲ್ಲಿ ಎಲ್ಲ ತರಹದ ಪೋಷಕಾಂಶಗಳನ್ನು ಒಳಗೊಂಡಿರೋದ್ರಿಂದ ಹಾಲನ್ನು ನಾವು ಸಮತೋಲನ ಆಹಾರ ಅಂತ ಹೇಳ್ತೀವಿ. ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳ್ಬೋದು ಇಂಗ್ಲೀಷಲ್ಲಿ ಹೇಳ್ತೀವಿ ಅಂದರೆ. ಸಮತೋಲನ ಆಹಾರ ಅಂತ ಅಂದರೆ ಒಂದು ಆಹಾರ ಪದಾರ್ಥದಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಸಿಗುತ್ತೆ, ಓಕೆನಾ? ಹಾಗಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಪ್ರತಿಯೊಬ್ಬರು ಕೂಡ ಹಾಲನ್ನು ಸೇವನೆ ಮಾಡಬೇಕು. ಅಂದರೆ ಆಗ ಹುಟ್ಟಿದ ಮಗುವಿನಿಂದ 90 ವರ್ಷ ಅಥವಾ 100 ವರ್ಷ ವಯಸ್ಸಾದಂತಹ ಮುದುಕ ಮುದುಕಿ ಆಗುವವರೆಗೂ ಕೂಡ ಹಾಲನ್ನು ಸೇವನೆ ಮಾಡಬೇಕು. ಮತ್ತು ಇನ್ನೊಂದು, ಹಾಲಿನಲ್ಲಿ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಅಂದರೆ ಬೋನ್ಸ್, ಮೂಳೆಗಳ ಬೆಳವಣಿಗೆಗೆ ಅನುಕೂಲವಾಗುವಂಥ ಕಂಟೆಂಟ್ ಇರುತ್ತೆ, ಓಕೆನಾ? ಈಗ ನೀವು ಅನ್ನವನ್ನು ತಗೊಂಡ್ರೆ ಅನ್ನದಲ್ಲಿ ಕಾರ್ಬೋಹೈಡ್ರೇಟ್ಸ್, ಶರ್ಕರ ಪಿಷ್ಟ ಮಾತ್ರ ಇರುತ್ತೆ. ಬಟ್ ಹಾಲಿನಲ್ಲಿ ಎಲ್ಲ ಥರದ ಪೋಷಕಾಂಶಗಳಿವೆ. ಒಂದು ಆಹಾರ ಪದಾರ್ಥ ತಗೊಂಡ್ರೆ ಅದು ಪರ್ಟಿಕ್ಯುಲರ್ ಒಂದು ಮಾತ್ರ ಸೀಮಿತ ಆಗಿರುತ್ತೆ. ಬಟ್ ಇದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಇರೋದ್ರಿಂದ ನಾವು ಹಾಲನ್ನು ಸೇವನೆ ಮಾಡಬೇಕು. ಈಗ ಕರ್ನಾಟಕ ಸರ್ಕಾರ ಏನಕ್ಕೆ ಈ Ksheera Bhagya ಕಾರ್ಯಕ್ರಮ ತಂತು ಅಂದರೆ, ಮಕ್ಕಳಲ್ಲಿ ಅಪೌಷ್ಟಿಕತೆ ಅಂದರೆ ಮಕ್ಕಳಿಗೆ ಸರಿ ಪರಿಪೂರ್ಣವಾದ ಆಹಾರ ಪದಾರ್ಥಗಳು ಎಲ್ಲದರಲ್ಲೂ ಕೂಡ ಸಿಗಲ್ಲ. ಹಾಗಾಗಿ ಹಾಲು ಮತ್ತು ಮೊಟ್ಟೆಯನ್ನು ಕೂಡ ಇನ್ಕ್ಲೂಡ್ ಮಾಡಿದ್ರು. ಮತ್ತು ಅದರ ಜೊತೆಗೆ ಬೇಳೆಕಾಳುಗಳನ್ನು ಕೂಡ ಕೊಡ್ತಾರೆ ಅಲ್ವಾ? ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ ಎಲ್ಲ ಮಕ್ಕಳು ಕೂಡ ಪೌಷ್ಟಿಕತೆಯಿಂದ ಬೆಳಿಬೇಕು, ಅದು ಮೇನ್ ಇಂಟೆನ್ಷನ್. ಈಗ ನಮ್ಮ ಕರ್ನಾಟಕ ಸರ್ಕಾರ Ksheera Bhagya ಯೋಜನೆಯಡಿ ಅಪ್ರಾಕ್ಸಿಮೇಟ್ಲಿ 1,04,00,000 ಮಕ್ಕಳಿಗೆ ಪ್ರತಿದಿನ ಹಾಲನ್ನು, ಅಂದರೆ 150 ml ಹಾಲು, ಅಂದರೆ ಒಂದು ಮಗುವಿಗೆ 18 ಗ್ರಾಮ್ ಹಾಲಿನ ಪುಡಿಯನ್ನು ದೊರಕುವಂತೆ ಮಾಡಿದೆ, ಓಕೆನಾ? ಅದರಲ್ಲಿ ಒಟ್ಟಿಗೆ 55,000 ಸ್ಕೂಲ್ಗಳನ್ನು ಕವರ್ ಮಾಡುತ್ತೆ ನಮ್ಮ ಕರ್ನಾಟಕದಲ್ಲಿ. ಅಂದರೆ 64 ಲಕ್ಷ ಮಕ್ಕಳು ಅದನ್ನು ಫಲಾನುಭವಿಗಳು ಅಂತ ಹೇಳ್ಬೋದು. ಇನ್ನು ಅಂಗನವಾಡಿ ಅಂತ ಏನು ಬರುತ್ತಲ್ಲ, ಅದರಲ್ಲಿ 40 ಲಕ್ಷ ಮಕ್ಕಳು ಫಲಾನುಭವಿಗಳು ಅಂತ ಹೇಳ್ಬೋದು. ಒಂದು ದಿನಕ್ಕೆ ಒಂದು ಮಗುವಿಗೆ ಹಾಲನ್ನು ನೀವು ಕೊಡ್ತೀರಲ್ಲ, ಅದಕ್ಕೆ 5 ರೂಪಾಯಿ 25 ಪೈಸೆ ಖರ್ಚು ಬೀಳುತ್ತೆ ಒಂದು ಮಗುವಿಗೆ, ಓಕೆನಾ? ಇದರ ಮುಖ್ಯ ಉದ್ದೇಶ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವಂಥದ್ದು. ಓಕೆ, ಈಗ ಆಲ್ರೆಡಿ ನಿಮಗೆ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಹೇಳಿದ್ದಾರೆ, ಕೈಗಳ ಸ್ವಚ್ಛತೆ ಬಗ್ಗೆ ಹೇಳಿದ್ದಾರೆ, ಪಾತ್ರೆಗಳ ಸ್ವಚ್ಛತೆ ಬಗ್ಗೆನೂ ಹೇಳಿದ್ದಾರೆ ಅನ್ಕೋತೀನಿ. ಈ ಮೂರು ಸ್ವಚ್ಛತೆಯನ್ನು ನಾನು ಕವರ್ ಮಾಡ್ತಿದ್ದೆ ಮುಂಚೆಯಿಂದ. ಈಗ ಮೂರು ಸ್ವಚ್ಛತೆಯನ್ನು ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈಗ ಹಾಲಿನ ಪುಡಿಯನ್ನು ತಯಾರಿಕೆ ಮಾಡುವಂಥದ್ದು ಹೇಗೆ, ಅದು ಹಾಲಿನ ಪುಡಿಯಿಂದ ಹಾಲನ್ನು ತಯಾರಿಕೆ ಮಾಡುವಂಥದ್ದು ಹೇಗೆ?
ಮೊದಲನೇದಾಗಿ ನಮ್ಮ ಡೈರಿಗಳಲ್ಲಿ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಏನಿದೆ ಅಂದರೆ ನಮಗೆ ಟೋಟಲ್ 5 ಯೂನಿಟ್ಸ್ಗಳಲ್ಲಿ ಹಾಲಿನ ಪುಡಿಯಾಗಿ ಮಾರ್ಪಾಡು ಮಾಡುವಂತಹ ಘಟಕಗಳಿದೆ. ಅಂದರೆ ನೀವು ರೈತರುಗಳು ಏನು ನೀವು ಹಾಲನ್ನು ಹಾಕ್ತೀರಾ, ಆ ಹಾಲಿನಿಂದ ನಾವು ಹಾಲಿನ ಹುಡಿಯಾಗಿ ಕನ್ವರ್ಟ್ ಮಾಡ್ತೀವಿ. ಮೊದಲನೇದಾಗಿ ಹಾಲಿನ ಹುಡಿಯನ್ನು ನೀವು ಶೇಖರಣೆ ಮಾಡುವಂಥದ್ದನ್ನು ಮೊದಲು ತಿಳ್ಕೊಳ್ಳಿ. ನೀವು ದಾಸ್ತಾನು ಬರುತ್ತೆ ಇವತ್ತು ನಿಮಗೆ ಗಾಡಿಗಳ ಮುಖೇನ. ಬಂದಾದ ನಂತರ ದಾಸ್ತಾನುಗಳ ಯೂಸ್ ಬೈ ಡೇಟನ್ನು ನೀವು ನೋಡಬೇಕು. ಅಂದರೆ ಅರ್ಧ ಕೆಜಿ ಪ್ಯಾಕೆಟು ಮತ್ತು 1 ಕೆಜಿ ಪ್ಯಾಕೆಟ್ನಲ್ಲಿ ಏನಿದೆ ಅದನ್ನು ದಾಸ್ತಾನುಗಳದ್ದು ಯೂಸ್ ಬೈ ಡೇಟ್ ಅದರಲ್ಲಿ ಬರೆದಿರ್ತಾರೆ. ಇದು 6 ತಿಂಗಳುಗಳ ಕಾಲ ಬಳಕೆ ಬರುವಂಥದ್ದು, ಇದು ಇವಾಗ ಡೇಟ್, ಮ್ಯಾನುಫ್ಯಾಕ್ಚರ್ ಡೇಟ್ ಇವತ್ತಿನ ಡೇಟ್ ಇರುತ್ತೆ, ಇನ್ನು 6 ತಿಂಗಳವರೆಗೆ ಇದನ್ನು ಬಳಕೆ ಮಾಡ್ಬೋದು ಅಂತ ಹೇಳಿ ಅದನ್ನು ನೀವು ಗಮನಿಸಬೇಕು ಮೊದಲನೇದಾಗಿ. ಎರಡನೇದಾಗಿ ಅದನ್ನು ಶೇಖರಣೆ ಮಾಡುವಂತಹ ವಿಧಾನ, ಏರ್ ಟೈಟ್ ಪ್ಲಾಸ್ಟಿಕ್ ಬಾಟಲ್ಸ್ ಅಂತ ಬರುತ್ತೆ, ಅದರಲ್ಲಿ ಶೇಖರಣೆ ಮಾಡಬೇಕು. ಇಲ್ಲ ಅಂತ ಅಂದರೆ ಒಂದ್ಸತಿ ಕಟ್ ಓಪನ್ ಆದರೆ ಅದು ಇಮಿಡಿಯೇಟ್ ಆಗಿ ಟೈಟ್ ಆಗಿ ಅದನ್ನು ಕಟ್ಟಿಡಬೇಕು. ಏನಕ್ಕೆ ಹಾಲಿನ ಪುಡಿಯನ್ನು ಟೈಟಾಗಿ ಕಟ್ಟಿಡಬೇಕು ಅಂತಂದರೆ ಅದು ಹೈಗ್ರೋಸ್ಕೋಪಿಕ್ ಇನ್ ನೇಚರ್. ಹೈಗ್ರೋಸ್ಕೋಪಿಕ್ ಅಂತ ಅಂದರೆ ವಾತಾವರಣದ ಗಾಳಿಯೊಂದಿಗೆ ವರ್ತನೆ ಮಾಡುತ್ತೆ ಇಮಿಡಿಯೇಟ್ ಆಗಿ. ಯಾವ ರೀತಿ ಅಂತಂದರೆ ಮಾಯಿಶ್ಚರ್, ತೇವಾಂಶ, ವಾತಾವರಣದಲ್ಲಿ ತೇವಾಂಶ ಇರುತ್ತಲ್ವಾ, ಆ ತೇವಾಂಶವನ್ನು ಹಾಲಿನ ಹುಡಿ ಏನು ಮಾಡುತ್ತೆ, ಅಬ್ಸರ್ವ್ ಮಾಡಿಕೊಂಡು ಗಟ್ಟಿ ಗಂಟಾಗ್ಬಿಡುತ್ತೆ. ಗಂಟಾಯಿತು ಅಂತ ಅಂದರೆ ಅದನ್ನು ನೀವು ನೀರಿನಲ್ಲಿ ಮಿಕ್ಸ್ ಮಾಡಿದ್ರೂ ಮಿಕ್ಸ್ ಆಗಲ್ಲ, ಕಲಸಿದ್ರೂ ಸರಿಯಾಗಿ ಕಲಸಲ್ಲ, ಓಕೆನಾ? ಮತ್ತೆ ಇನ್ನೊಂದು ಈಸ್ಟ್ ಮತ್ತು ಮೋಲ್ಡ್ ಗ್ರೋತ್ ಆಗ್ಬಿಡುತ್ತೆ ಮಾಯಿಶ್ಚರ್ ಅಬ್ಸರ್ವ್ ಆಯಿತು ಅಂದರೆ. ಅಂದರೆ ಫಂಗಸ್ ಅಟ್ಯಾಕ್. ನೀವು ಮನೆಯಲ್ಲಿ ತೆಂಗಿನಕಾಯಿ ಎಲ್ಲ ತೆಗೆದಿಟ್ಟಾಗ ಒಂದು 2-3 ದಿನ ಆದಾಗ ವೈಟ್ ಕಲರ್ ಹೇರ್ಸ್ ಟೈಪ್ ಬಂದಿರುತ್ತಲ್ವ, ಅದನ್ನು ಫಂಗಸ್ ಅಂತ ಹೇಳ್ತೀವಿ, ಫಂಗಲ್ ಇನ್ಫೆಕ್ಷನ್ ಆಗುವಂಥದ್ದು. ಆ ರೀತಿ ಈಸ್ಟ್ ಆ್ಯಂಡ್ ಮೋಲ್ಡ್ ಹಾಲಿನ ಹುಡಿಯಲ್ಲಿ ಮಾರ್ಪಾಡಾಗುತ್ತೆ. ಹಾಗಾಗಿ ಒಂದ್ಸಲ ಕಟ್ ಓಪನ್ ಮಾಡಿದ್ರೆ ಅದನ್ನು ನಾವು ಏರ್ ಟೈಟ್ ಬಾಟಲ್ಗಳಲ್ಲಿ ಅಥವಾ ಕಂಟೈನರ್ಗಳಲ್ಲಿ ಶೇಖರಣೆ ಮಾಡಿ ಇಡಬೇಕು. ಈಗ ನಿಮಗೆ ಕೊಡುವಂಥ ಹಾಲಿನ ಪುಡಿಯಲ್ಲಿ ಅರ್ಧ ಕೆಜಿ ಕೊಡ್ತಾರೆ, ಅದು 4.1 ಲೀಟರ್ ಟೋನ್ ಮಿಲ್ಕಿಗೆ ಸಮಾನ ಅಂತ ಹೇಳ್ತೀವಿ. 4.1 ಲೀಟರ್ ಅಂತ ಅಂದರೆ ಅರ್ಧ ಕೆಜಿ ಪ್ಯಾಕೆಟ್ ನಿಮಗೆ ಕೊಡುವಂತಹ ಹಾಲಿನ ಹುಡಿ. ಅದು ಟೋನ್ ಮಿಲ್ಕ್ ಅಂತ ಒಂದು ವೇರಿಯಂಟ್ ಇದೆ. ನೀವು ನಂದಿನಿ ಪಾರ್ಲರ್ಗಳಿಗೆ ಹೋದರೆ ನೀಲಿ ಕಲರ್ ಸ್ಯಾಚೆಟ್ ನೋಡಿದ್ದೀರಾ, ಅರ್ಧ ಲೀಟರ್ ಪ್ಯಾಕೆಟು, ಅದಕ್ಕೆ ಸಮನಾಗಿರುತ್ತೆ ಅಂತ ಅರ್ಥ. ಅಂದರೆ ಅದರಲ್ಲಿ 3% ಫ್ಯಾಟ್ ಇರುತ್ತೆ, 8.5% ಸಾಲಿಡ್ಸ್ not fat ಅಂತ ಹೇಳ್ತೀವಿ, SNF ಅಂತ ಹೇಳಿ ಕರಿತೀವಿ. ಅದು ಅದರಲ್ಲಿ ಇರುತ್ತೆ, ಓಕೆನಾ? ಇದು ಏನು ಅಂತ ಅಂದರೆ ಒಂದು ಮಗುವಿಗೆ ಒಂದು ದಿನಕ್ಕೆ National Institute of Nutrition Hyderabad ಅವರು ಏನು ಹೇಳ್ತಾರೆ ಅಂದರೆ, ಆರೋಗ್ಯ ಸಂಸ್ಥೆ ಏನು ಹೇಳುತ್ತೆ ಅಂದರೆ 394 ml ಅಷ್ಟು ಹಾಲನ್ನು ಒಂದು ಮಗು ಸೇವನೆ ಮಾಡಬೇಕು, ಅಂದರೆ ಒಬ್ಬ ಆರೋಗ್ಯವಂತ ಮಗುವಿಗೆ ನೀವು ನೀಡಬೇಕು ಅಂತ ಹೇಳಿ ಪ್ರಿಸ್ಕ್ರಿಪ್ಷನ್ ಕೊಡುತ್ತೆ. ಬಟ್ ನಮಗೆ ಅಷ್ಟು ಕೂಡ ಹಾಲನ್ನು ಕೊಡುವಂಥದ್ದು ಎಲ್ಲರ ಮನೆಯಲ್ಲೂ ಕೂಡ ಸೌಲಭ್ಯ ಇರಲ್ಲ. ಕೆಲವೊಂದು ಕಡೆ ಬಡವರ ಮನೆ ಮಕ್ಕಳು ಇರ್ತಾರೆ, ಅವ್ರ ಮನೆಯಲ್ಲಿ ಕರೆದಿರ್ತಕ್ಕಂಥ ಹಸುವಿನ ಹಾಲನ್ನು ಒಂದು ಲೋಟ ಕಾಫಿಗೆ ಇಟ್ಕೊಂಡು ಇನ್ನು ಉಳಿದಿರ್ತಕ್ಕಂಥದ್ದನ್ನು ವರ್ಷನೆ ಕೊಡುವಂಥದ್ದು ಅಥವಾ ಡೈರಿಗಳಿಗೆ ಹಾಕುವಂಥದ್ದು, ಅಂದರೆ ಆರ್ಥಿಕ ವ್ಯವಸ್ಥೆ ಸರಿಯಾಗಿರಲ್ಲ. ಆ ಉದ್ದೇಶದಿಂದ ನಾವು ಶಾಲಾ ಮಕ್ಕಳಿಗೆ ಅಥವಾ ಅಂಗನವಾಡಿ ಮಕ್ಕಳಿಗೆ ಅಂದರೆ 6 ತಿಂಗಳಿನಿಂದ ಹಿಡಿದು ಅಪ್ರಾಕ್ಸಿಮೇಟ್ಲಿ 16 ವರ್ಷದ ಮಕ್ಕಳವರೆಗೂ ಕೂಡ ಈ ಸ್ಕೀಮ್ ಏನಿದೆ ಅಂದರೆ 10th ಸ್ಟ್ಯಾಂಡರ್ಡ್ವರೆಗೆ ಈ ಸ್ಕೀಮ್ನ ನಾವು ಬಳಕೆಗೆ ತಂದಿದ್ದೀವಿ.
ಈಗ ನೀವು ಹಾಲಿನ ಪುಡಿಯನ್ನು ಹಾಲಾಗಿ ಮಾರ್ಪಾಡು ಮಾಡುವ ವಿಧಾನದಲ್ಲಿ ಒಂದು ಶುದ್ಧವಾದ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನ ತಗೋಬೇಕು. ಎರಡನೇದು ಹಾಲಿನ ಹುಡಿ. ಹಾಲಿನ ಹುಡಿ ಏನಿರುತ್ತೆ ಅದನ್ನು ಆಗ್ತಾನೆ ಕಟ್ ಓಪನ್ ಮಾಡಿ ತೆಗೆದು ಇಟ್ಕೋಬೇಕು. ಈಗ ನಿಮ್ಮ ಶಾಲೆಯಲ್ಲಿ ಫಾರ್ ಎಕ್ಸಾಂಪಲ್ ಒಂದು 20 ಮಕ್ಕಳು ಅಥವಾ 50 ಮಕ್ಕಳು ಇದ್ದಾರೆ ಅಂತ ಇಟ್ಕೊಳ್ಳಿ. 50 ಮಕ್ಕಳಿಗೆ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಒಂದು ಮಗುವಿಗೆ 18 ಗ್ರಾಮ್ ಹಾಗೆ, ಆಯ್ತಾ? 18 ಗ್ರಾಮ್ ಅಂದ್ರೆ 18 ಗ್ರಾಮೇ ಹಾಕಬೇಕು, 15 ಹಾಕಂಗಿಲ್ಲ, 10 ಗ್ರಾಮು ಹಾಕಂಗಿಲ್ಲ. ಏನಕ್ಕೆ ಮತ್ತೆ 20 ಗ್ರಾಮು ಕೂಡ ಹಾಕುವಾಗಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ಪೋಷಕಾಂಶ ಅಂದ್ರೆ 18 ಗ್ರಾಮನ್ನ 150 ml ನೀರಿನೊಂದಿಗೆ ಬೆರೆಸಿದ್ರೆ ಮಾತ್ರ ಆ ಮಗುವಿಗೆ ಬೇಕಾಗಿರ್ತಕ್ಕಂಥ ಪೋಷಕವಾದ ಆ ಅಂಶ ಸಿಗುತ್ತೆ. ಅಂದ್ರೆ ನಾನು ಈಗ ತಾನೇ ನಿಮಗೆ ಹೇಳ್ದೆ ಅಲ್ವಾ, ಹಾಲಿನಲ್ಲಿ ಎಲ್ಲ ಥರದ ಪೋಷಕಾಂಶಗಳು ಸರಿ ಪ್ರಮಾಣದಲ್ಲಿ ಸಿಗಬೇಕು. ಆಹಾರ ಸುರಕ್ಷತಾ ಕಾಯ್ದೆ ನಿಯಮ ಅಂತ ಬರುತ್ತೆ, Food Safety Standard Authority of India ಅಂತ ಹೇಳಿ. ಅವ್ರು ಏನು ಹೇಳ್ತಾರೆ ಅಂದ್ರೆ, ಕೆಲವೊಂದು ಮಾನದಂಡಗಳನ್ನ ತರ್ತಾರೆ. ಕುಡಿಯುವ ಹಾಲಿನಲ್ಲಿ ಇಷ್ಟೇ ಪ್ರಮಾಣದಲ್ಲಿ ಫ್ಯಾಟ್ ಇರಬೇಕು, SNF ಇರಬೇಕು, ಆಹಾರ ಪದಾರ್ಥಗಳನ್ನು ಇದೇ ರೀತಿ ಶೇಖರಣೆ ಮಾಡಬೇಕು, ಇದೇ ರೀತಿ ನ್ಯೂಟ್ರಿಷನ್ ವ್ಯಾಲ್ಯೂ ಇರಬೇಕು ಅಂತ ಹೇಳಿ, ಓಕೆನಾ? ಹಾಗಾಗಿ ಆ ಮಗುವಿಗೆ 18 ಗ್ರಾಮಿಂದ ಪೌಡರಿಂದ 150 ml ಹಾಲನ್ನು ಮಾಡಿದಾಗ ಮಾತ್ರ ಸಂಪೂರ್ಣವಾಗಿ ಆ ಮಗುವಿಗೆ ಆ ಪೋಷಕಾಂಶ ಸಿಗುತ್ತೆ, ಇಲ್ಲ ಅಂತ ಅಂದರೆ ಸಿಗಲ್ಲ. ಮತ್ತೆ ಇನ್ನೊಂದು, ಹಾಲಿನ ಹುಡಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಕುಡಿಯಲು ಶುದ್ಧವಾದ ಯೋಗ್ಯವಾದ ನೀರನ್ನು ಬಳಕೆ ಮಾಡಬೇಕು. ಒಂದು ಪಾತ್ರೆಗಳು ಸ್ವಚ್ಛವಾಗಿ ತೊಳೆದು ಇಡಬೇಕು. ಮತ್ತೆ ಅದನ್ನು ಸಾಂಬಾರು ಮಾಡೋದು ಅಥವಾ ತಿಂಡಿ ಮಾಡುವಂಥ ಪದಾರ್ಥಗಳನ್ನು ಮಾಡುವಂತಹ ಪಾತ್ರೆಗಳನ್ನು ನೀವು ಮರುಬಳಕೆ ಮಾಡೋ ಹಾಗಿಲ್ಲ. ಹಾಲಿಗೆ ಪ್ರತ್ಯೇಕವಾಗಿ ಒಂದು ಪಾತ್ರೆಯನ್ನು ಇಟ್ಕೊಳ್ಳಿ. ಮಾಡ್ತಾ ಇದ್ದೀರಲ್ಲ ಅಲ್ವಾ? ಯಾರು ಇದುವರೆಗೂ ಮಾಡ್ತಾ ಇಲ್ಲ, ಇನ್ನು ಮುಂದೆ ನಿಮ್ಮ ಮುಖ್ಯ ಶಿಕ್ಷಕರಿಗೆ ಹೇಳಿ.